ಇದೇ ಇಟ್ಕೊಂಡೋಗಿ ಸುಮ್ಮನೆ ಪ್ರೀತಿಯಿಂದ ಸಾಕತ್ತೀವಿ ಸರ್ ಅಷ್ಟೇ.
ಕೂಟ ಗೀಟ ಏನೋ ನೋಡ್ತಲ್ಲ.
ಕೂಟ ಮಾಡಲ್ಲ ಸರ್, ನಾವು ಒಂದೇ ಸಾಕತ್ತೀವಿ. ಒಂದೇ ಎತ್ಕೊಳ್ಳಿದೆಯಲ್ವಾ, ನನ್ನ ಮಗ ಇಂಜಿನಿಯರ್ ಸರ್, ಅದಕ್ಕೆ ಒಬ್ಬನೇ ನೋಡ್ಕೊಳ್ಳೋದಲ್ವೇ, ಅವನ ಆಸೆಗೆ ಒಂದು ಕರ ಸಾಕತ್ತಿದ್ದೀವಿ ಅಷ್ಟೇ ಸರ್.
ಹಾಂ ಹಾಂ, ಓಕೆ. ಮಾಂಬಳ್ಳಿ ಏನು ಕೇರ್ಪೇಟೆಯಿಂದ ಇಲ್ಲಿ ಚುಂಚನಕಟ್ಟೆಗೆ ಬಂದಿದ್ದೀರಿ
ಚುಂಚನಕಟ್ಟೆ ಜಾತ್ರೆ ಒಂದು
ಜಾತ್ರೆಗೆ? ವರ್ಷ ವರ್ಷ ಬರ್ತೀರಾ ಚುಂಚನಕಟ್ಟೆ ಜಾತ್ರೆಗೆ?
ಹಾಂ ಬರ್ತೀವಿ ನಾವು. ಅರ್ಕೆಸ್ಪುರ ದೇವಸ್ಥಾನವೇ ಕಟ್ಟಿದ್ದು.
ಹಾಂ ಹಾಂ, ಇಲ್ಲಿ ಕಟ್ತಾ ಇರ್ತೀರಿ. ಏನು ರೇಟು?
ಇವು ಐವತ್ತೈದು.
ಐವತ್ತೈದು. ಅಲ್ಲೂ
ಅಲ್ಲೂ ಒಂದು ಎರಡಲ್ಲಿ ಕೆಡಗದೆ, ಅಲ್ಲಿ ಕೆಡಗದೆ.
ಎರಡಲ್ಲೂ ಒಂದು ಅಲ್ಲಿ ಕಡ್ಗಿಲ್ಲ. ಹಾಂ ಹಾಂ, ಹಿಂಗೆ ಪರವಾಗಿಲ್ಲ ವ್ಯಾಪಾರ ಈ ಸತಿ ಚೆನ್ನಾಗಿ ನಡೀತಿದೆಯಾ?
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ. ಮಳೆ ಒಂದಿಂದ ಒಂದು ಸ್ವಲ್ಪ ಇದಾಗೈತೆ.
ಯಾಕೆ ಕಟ್ಸ್ಗಳ ಇವು?
ಹಾಂ, ಕಟ್ಸ್ಕೊಳ್ಳೋದು
ಕಟ್ಸ್ಗಳು ಕೇಳಿದ್ದೀರಾ?
ಕೇಳಿದ್ರು ನಲ್ವತ್ತೇಳಕ್ಕೆ,
ನಲ್ವತ್ತೇಳಕ್ಕೆ.
ಬಟ್ ನಾವು ಐವತ್ತೈದು ಹೇಳ್ತಾ ಇದ್ದೀವಿ.
ನೀವೆಷ್ಟು ಹೇಳ್ತೀರಿ? ಕೆಲಸ ಮಾಡ್ತಿದ್ದೀರಾ ಕಟ್ಸ್ಗಳ ಕೈಲಿ?
ಹಾಂ, ಚೆನ್ನಾಗಿ ಓಕೆ, ಗಾಡಿ ಪಾಡಿ ಎಲ್ಲ
ಓಕೆ. ಅಲ್ಲಿ ಮಂಡ್ಯದಿಂದ ಇಲ್ಲಿಗೆ ಬರೋ ಕಾರಣ ಏನು ಅಂದರೆ ಅಲ್ಲೇ ಜಾತ್ರೆಗಳಿಗೆ ನಡೆಯುತ್ತೆ, ಚುಂಚನಕಟ್ಟೆಗೆ ಬರೋದು?
ನಡೀತದೆ.
ಹ್ಞೂ,
ಅಂದರೆ ಒಂಥರ ಬರಬೇಕು ಒಂಥರ ಇದು.
ಹಂಗೆ ಚುಂಚನಕಟ್ಟೆ ನೋಡ್ಕೊಂಡು ಹೋಗೋಣ ಅಂತ.
ಹಾಂ, ಚುಂಚನಕಟ್ಟೆ.
ವರ್ಷ ವರ್ಷ ಬರ್ತೀರಾ ಚುಂಚನಕಟ್ಟೆಗೆ?
ಹಾಂ, ಬರ್ತಲೇ.
ಎಷ್ಟು ವರ್ಷದಿಂದ ಬರ್ತಿದ್ದೀರಿ?
ಹಾಂ,
ಎಷ್ಟು ವರ್ಷದಿಂದ ಬರ್ತೀರಿ ಚುಂಚನಕಟ್ಟೆ ಜಾತ್ರೆಗೆ?
ನಾನೇ ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ಬರ್ತಿದ್ದೆ.
ಕಟ್ತಾ ಇದ್ದೀರಿ ಇಲ್ಲಿ ಬಂದು. ಓಕೆ, thank you. ಇವ್ರು ಏನು ಹೆಸರು ನಿಮ್ಮದು?
H R Puttaraju,
H R Puttaraju. ಯಾವೂರು?
Haliyur,
ಎಲ್ಲಿ ಎಲ್ಲಿ ಬರುತ್ತೆ?
ಇಲ್ಲಿ ಹೊಸೂರು ಪಕ್ಕ,
ಹೊಸೂರು ಪಕ್ಕ. ಏನು ರೇಟ್ ಎತ್ಕೊಳ್ಳಿವು?
ಕೆ ಆರ್ ನಗರ ತಾಲೂಕು, ಚುಂಚನಕಟ್ಟೆ ಹೋಬಳಿ, ಹಳಿಯೂರು ಗ್ರಾಮ.
ಹಳಿಯೂರು ಗ್ರಾಮ. ಏನು ರೇಟ್ ಎತ್ಕೊಳ್ಳಿವು?
ಇವು ಮೂರು ಲಕ್ಷ.
ಮೂರು ಲಕ್ಷ.
ಹಾಂ, ಅಲ್ಲೂ ನಾಲ್ಕು ನಾಲ್ಕಲ್ಲ.
ಅಲ್ಲೂ ನಾಲ್ಕು ನಾಲ್ಕಲ್ಲು. ಏನು ಕೇಳಿದಾರಾ?
ಹಾಂ, ಕೇಳವ್ರೆ.
ಎಷ್ಟು ಕೇಳಿದರು?
ಮೂರು ಕಾಲು.
ಮೂರು ಕಾಲು. ನೀವೆಷ್ಟು ಹೇಳ್ತಿದ್ದೀರಿ?
ನಾವು ನಾಲ್ಕು ಲಕ್ಷ.
ನಾಲ್ಕು ಲಕ್ಷ. ಕಮ್ಮಿಗಿಲ್ಲ.
ನಮಗಿಲ್ಲ.
ಎಷ್ಟು ದಿನ ಆಯ್ತು ತಂದು?
ಆರು ತಿಂಗಳಾಯ್ತು.
ಎಷ್ಟು?
ಆರು ತಿಂಗಳು.
ಆರು ತಿಂಗಳಾಯ್ತಾ? ಕೆಲಸ ಎಲ್ಲ ಮಾಡ್ತಿದ್ದೀರಾ? ಹೆಂಗೆ ಜಾತ್ರೆ ಈ ವರ್ಷ?
ಜಾತ್ರೆ ಸುಮಾರಾಗಿ ಮಳೆ ಮಳೆ ಎಲ್ಲ ಯಾವುದಕ್ಕೂ ವ್ಯಾಪಾರ ಆಗೋದು.
ಮಳೆ. ಹಾಂ, ಇಲ್ಲಾಂದ್ರೆ ಆಗ್ತಿದ್ವಾ?
ಹಾಂ,
ಹಾಂ ಹಾಂ. ಇನ್ನು ಎಷ್ಟು ದಿನ ಇರ್ತೀರಿ ಇಲ್ಲಿ?
ಹಾಂ, ನಾಳೆ ಹೋಯ್ತೀವಿ ಇನ್ನಾಕೆ.
ಇನ್ನು ಎಷ್ಟು ದಿನ ಇರ್ತೀರಿ ಅಂತ? ನಾಳೆ ಹೋಗ್ಬಿಡ್ತೀರಾ?
ಹಾಂ, ಬಿಸಿಲು ಬರಲಿಲ್ಲ.
ಹಾಂ, ಓಕೆ. ಬಿಸಿಲು ಬರಲಿಲ್ಲ. ಸರಿ ಗೌಡ್ರೆ, ಆಯಿತು. ಚೆನ್ನಾಗಿ ಸಾಕಿದ್ದೀರಿ.
ಯಾವ ಊರು ನಿಮ್ಮದು?
ಬಲ್ಲೇನಹಳ್ಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಎಷ್ಟು ಕೊಡ್ತಾ ಇದ್ದೀರಾ?
ಎರಡು ಇಪ್ಪತ್ತೈದು, ಎರಡು ಲಕ್ಷ ತಂದು ಸಾಕಿರೋದು.
ನೀವೇ ಸಾಕಿದ್ದ ತಂದಿದ್ದ? ಎಲ್ಲಿಂದ ತಂದ್ರಿ?
ಇದು ಇಲ್ಲಿ ಕೆ ಆರ್ ನಗರ.
ಯಾವತ್ತು ತಂದಿದ್ದು?
ಅಲ್ಲೇ ಒಂದು ಏಳು ತಿಂಗಳಾಯ್ತು.
ಏಳು ತಿಂಗಳಾಯಿತು.
ಎಷ್ಟು ತಂದಿತ್ತು?
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ.
ಈಗ ಎಷ್ಟು ಹೇಳ್ತಾರೆ?
ಈಗ ಎರಡು ಇಪ್ಪತ್ತೈದು ಹೇಳ್ತದೆ.
ಯಾರಾದರೂ ಬಂದು ಕೇಳಿದ್ರಾ?
ಇನ್ನೂ ಕೇಳಿಲ್ಲ.
ಕೇಳಿಲ್ವಾ? ಜಾತ್ರೆ ಹೇಗಿದೆ?
ಜಾತ್ರೆ ಚೆನ್ನಾಗಿದೆ, ಜೋರಾಗಿ ನಡೀತಾ ಇದೆ.
ನಿಮ್ಮ ನಂಬರ್ ಹೇಳಿಬಿಡಿ ಹಂಗೆ.
Seven zero double two nine one zero seven three zero.
ಇನ್ನೊಂದ್ಸತಿ
Seven zero double two nine one zero seven three zero.
ಎಷ್ಟಲ್ಲು?
ಎರಡಲ್ಲ.
ಎರಡಲ್ಲ. ಸರಿ, thank you.
ನಿಮ್ಮ ಚಾನಲ್.
ನಮಸ್ಕಾರ, ತಮ್ಮ ಪರಿಚಯ?
ಬಸವರಾಜ್ ಅಂತ.
ಊರು?
ನಾಗವಾಲ.
ಸೊ ಎಲ್ಲಿ ತೊಗೊಂಬಂದ್ರಿ ಕರುಗಳನ್ನ?
ಸರ್, ಹಳ್ಳಿ ಮೇಲೆ ಹಳ್ಳಿ ಮೇಲೆ.
ಯಾವಾಗ ತಂದರೆ?
ಒಂದು ವಾರ ಆಯಿತು.
ಸೊ ಇವ ಎಷ್ಟು ವಯಸ್ಸಾಗಿದೆ ಈಗ ಅದಕ್ಕೆ?
ವಯಸ್ಸು ಒಂದೊಂದು ವರ್ಷ ಆಗದೆ.
ಏನು ಕೇಳ್ತಾ ಇ ಹಾಂ, ಎಪ್ಪತ್ತೈದು.
ಸರಿ, ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಹಾಂ, ಕೇಳೋದು ಸರ್.
ಯಾರಾದ್ರು ಬಂದು ಕೇಳಿದಾರಾ? ಸುಳಿಪಳಿ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ.
ನಿಮ್ಮ ನಂಬರ್ ಹೇಳಿ ಹಂಗೆ.
Seven three four eight nine zero eight three six three.
Okay sir, thank you. ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ ಸರ್. ಸರ್, ಇದು ಹೋರಿ ಜಾತ್ರೆಗೆ ಹೊಡ್ಕೊಂಬಂದಿದ್ದೀವಿ.
ಹಾಂ,
ಅಂದನಹಳ್ಳಿಯವರು ಜಾತ್ರೆಗೆ ಹೊಡ್ಕೊಂಬಂದಿದ್ದೀವಿ. ಈಗ ಮೇವು ಉಪವೆಲ್ಲ ಒದಗಿಸ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ. ಇನ್ನೂ ವ್ಯವಹಾರಗಳು ಸರಿಯಾಗಿ ಕಚ್ಚಿಲ್ಲ. ತುಂಡು ತುರಿಗಳು ವ್ಯವಹಾರ ನಡೀತಾ ಇದೆ. ಈ ತರಪ್ನೋರಿ ಎಲ್ಲೂ ಅಷ್ಟು ಇದಿಲ್ಲ.
ಎಷ್ಟು ಕೇಳ್ತಾ ಇದ್ದಾರೆ? ಯಾರಾದ್ರು ಬಂದ್ರಾ ಕೇಳಿದ್ರಾ?
ಸರ್. ಕೇಳ್ತಾರೆ, ಒಂದು ಅರವತ್ತು ಗಂಟೆ ಕೇಳ್ತಾರೆ, ಒಂದು ಐವತ್ತು ಒಂದು ಅರವತ್ತು ಗಂಟೆ ಕೇಳ್ತಾರೆ. ನಾವು ಅಷ್ಟು ಲಾಸ್ ಆಗ್ತದೆ ಅಂದ್ಬಿಟ್ಟು ಕೊಡೋಕ್ಕಾಗ್ತಾಯಿಲ್ಲ ಸರ್.
ನೀವೆಷ್ಟು ಕೊಡ್ತೀರಾ?
ನಾವು ಒಂದು ಎರಡರ ಮೇಲೆ ದಾಟಬೇಕು ಅಂತಿದ್ದೀವಿ ಸರ್.
ಸರಿ, ಇದು ಮೊದಲನೇ ಸತಿನ ಬರ್ತಾರ ಜಾತ್ರೆಗೆ ಇಲ್ಲ ಬಂದಿದ್ರ?
ಇಲ್ಲ ಸರ್, ವರ್ಷ ವರ್ಷ ಹೋರಿ ಹೊಡ್ಕೊಂಬರ್ತೀವಿ.
ಹಾಂ,
ಆದರೆ ನಿಮ್ಮ ಥರ ಬಂದು ಕೇಳಿದವರಿಲ್ಲ ಪಾಪ. ನಿಮಗೆ ಧನ್ಯವಾದ ಹೇಳಬೇಕು ನಾವು. ಕಷ್ಟ ಸುಖ ದುಃಖಗಳೆಲ್ಲನೂ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀರಾ, ಅದು ನಮಗೆ ಹೆಮ್ಮೆ ಪಡುವಂಥ ವಿಚಾರ ಸರ್.
ಬಗ್ಗೆ ಸ್ವಲ್ಪ ಹೇಳಿ.
ಎರಡಲ್ಲೂ ಎರಡಲ್ಲೂ ಹೋರಿ ಗಾಡಿ ಹೊಡಿತವೆ, ರೈಸ್ ಕೊಯ್ತವೆ, ಎಲ್ಲ ಥರದಲ್ಲೂ ಹೋಗುವಂಥ ದನ.
ಹಾಂ,
ಅಂತೆ ಇವಾಗ ಇವಾಗ ಭಾನುವಾರದಿಂದ ನಡೀತದೆ ಅಂತಂತ ಅಂತವ್ರು ಎಲ್ಲರೂ.
ಹಾಂ ಹಾಂ, ಭಾನುವಾರದಿಂದ.
ಸ್ವಲ್ಪ ಭಾನುವಾರದಿಂದ ರೈಟ್ ನಡೀತದೆ. ಇವಾಗ ಏನು ಯಾರು ಅಂತ ಇದು ಬಂದಿಲ್ಲ ಗಿರಾಕಿ ಅಂತಂತ ಅಂತಾರೆ ಜನ.
ಓಕೆ, ಈಗ ನಿಮಗೆ ಇದು ಸಾಕಕ್ಕೆ ಇಪ್ಪತ್ತು ಸಾವಿರ ಕೊಟ್ಟು ತೊಗೊಂಡ್ತೀರಿ, ಒಂಡಿ ತೊಗೊಂಡಿದ್ದೀರಿ.
ಸಾಕಕ್ಕೆ ಸರ್, ನಾವು ಸಾಕಕ್ಕೆ ತಗೊಂಡೋಗ್ತಾ ಇದ್ದೀವಿ. ಹ್ಞೂ, ಇಪ್ಪತ್ತು ಸಾವಿರ ಕೊಟ್ಟು ದೊಡ್ಡ ಎತ್ಗಳಿದೆ ಸರ್ ನಮ್ಮ ಹತ್ರ, ಅದ್ರ ಜೊತೆ ಇದು ಮೇಯ್ಕೊಂಡಿರಲಿ ಅಂದ್ಬಿಟ್ಟು ತಗೊಂಡಿದ್ದೀವಿ ಸರ್.
ಓಕೆ, ಹೆಂಗೆ ಜಾತ್ರೆ ವರ್ಷ ವರ್ಷಕ್ಕೆ ಈ ವರ್ಷ ಹೆಂಗಿದೆ?
ಸರ್ ಈ ವರ್ಷನ ಏನು ದನ ಎಲ್ಲ ಬಂದಿದೆ ಸರ್, ಏನಿಲ್ಲ, ಚೆನ್ನಾಗಿ ಬಂದಿದೆ ಸರ್ ಈ ವರ್ಷನ.
ದನ ಬಂದಿದೆ, ಜೋರಾಗಿ ದನ ಬಂದಿದೆ ಜಾಸ್ತಿ.
ಏನು ಜೋರಾಗಿ ಬಂದಿದೆ ಸರ್ ದನ, ಏನು ದನಿಂದೇನು ಇದಿಲ್ಲ ಸರ್, ಚೆನ್ನಾಗಿದೆ ಸರ್.
ಸರ್, ಎಷ್ಟು ವರ್ಷದಿಂದ ಚುಂಚನಕಟ್ಟೆ ಜಾತ್ರೆ ಬರ್ತಿರ್ತೀರಿ ನೀವು?
ನಾವು ಆಲೆ ಚುಂಚನಕಟ್ಟೆಗೆ ಒಂದು ಇಪ್ಪತ್ತು ವರ್ಷದ ಹುಡುಗನ ತವಿಂದಲೂ ಬರ್ತಾ ಇದ್ದೀವಿ ಸರ್ ನಾವು. ಹ್ಞೂ, ಚಿಕ್ಕ ವಯಸ್ಸಲ್ಲಿ ದನ ತಗೋದ್ರು ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ತೀವಿ ಸರ್.
ಅಂದರೆ ಚಿಕ್ಕ ವಯಸ್ಸಿಂದ ಬರ್ತಿದ್ದೀರಿ.
ಒಂದು ದಿವಸ ಒಂದು ವರ್ಷ ಮಿಸ್ ಮಾಡಿ.
ಹಾಂ ಹಾಂ, ಹೆಂಗೆ ಆಗಿದ್ದು ಆಗಿನ ಕಾಲಕ್ಕೆ ಈಗ?
ಆವಾಗ ದನ ತುಂಬ ಇದೆ ಸರ್, ಈ ವರ್ಷ ದನ ಕಮ್ಮಿ ಇದೆ ಮಾತ್ರ.
ಹಾಂ
ಅವಾಗೂ ಇವಾಗೂ ದನ ಇದು ಮಾಡೋಕ್ಕಾಗಲ್ಲ. ಅಂದರೆ ಬೆಲೆ ನೀವು ಹೇಳ್ದಂಗೆ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ ಈಗ ದನ. ಅವಾಗೆಲ್ಲ ಹತ್ತು ಸಾವಿರ ರೂಪಾಯಿ ನಾವು ದೊಡ್ಡ ಎತ್ಕೊಂಡು ಬರ್ತಾಯಿದ್ರಿ, ಈಗ ಹತ್ತು ಲಕ್ಷ ರೂಪಾಯಿ ದೊಡ್ಡ ಎತ್ತು ಇವಾಗ.
ಹಾಂ,
ಹಂಗಾಗಿ ಒಂದು ಸ್ವಲ್ಪ ಬೆಲೆ ಜಾಸ್ತಿ ಆಗಿದೆ ಸರ್.
ನಿಮ್ಮ ಮನೇಲಿ ಎತ್ತುಗಳಿದೆಯಾ?
ಸರ್ ಎತ್ಗಳಿದೆ, ಯಾವಾಗಲೂ ನಾವು ಜೊತೆ ಎತ್ತ ನಾಟಿ ಎತ್ತ ಮಡಗಿಯೇ ಮಡಗಿರ್ತೀವಿ ಸರ್ ಮನೇಲಿ.
ಒಂದು ಕರು ಹಸು ಎಲ್ಲ ಮಡಗಿರ್ತೀವಿ ಸರ್ ನಾವು ಯಾವಾಗ ಸರ್ ನಾವು ಇದನ್ನ ಇಟ್ಕೊಂಡೋಗಿ ಸುಮ್ಮನೆ ಪ್ರೀತಿಯಿಂದ ಸಾಕತ್ತೀವಿ ಸರ್ ಅಷ್ಟೇ.
ಸೊ ಇದನ್ನು ಏನು ಮಾಡ್ತೀರಾ ಇವಾಗ? ಒಂದೇ ಒಂದು
ಅದೇ ಕೂಟ ಗೀಟ ಏನೋ ನೋಡ್ತಲ್ಲ.
ಕೂಟ ಮಾಡಲ್ಲ ಸರ್, ನಾವು ಒಂದೇ ಸಾಕತ್ತೀವಿ. ಅಂದರೆ ಎತ್ಕೊಳ್ಳಿದೆಯಲ್ವಾ, ನನ್ನ ಮಗ ಇಂಜಿನಿಯರ್ ಸರ್, ಅದಕ್ಕೆ ಒಬ್ಬನೇ ನೋಡ್ಕೊಳ್ಳೋದಲ್ವೇ, ಅವನ ಆಸೆಗೆ ಒಂದು ಕರ ಸಾಕತ್ತಿದ್ದೀವಿ ಅಷ್ಟೇ ಸರ್.
ಹಾಂ ಹಾಂ ಓಕೆ. ನೋಡ್ರಿ, ಯಾವರು?
ನಾವು ಇಲ್ವಲ್ಲ ಚಿಕ್ಕವನ ಕೊಪ್ಪಲು.
ಚಿಕ್ಕ ಹುಡುಗಪ್ಪಲು.
ಹಾಂ, ಅವು ಎರಡೂವರೆ ಹೇಳ್ತಾವೆ.
ಏನು ರೇಟ್ ಹೇಳ್ತೀರಿ? ಎರಡೂವರೆ.
ಹಾಂ, ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಹಾಂ ಹಾಂ.
ಏಯ್ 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 ಏಯ್.
ಭಾಳ ರೊಟ್ಟಿ ಇದಾಗಿದೆ, ಕ್ಯಾಣವಾಗಿದೆ.
ಹಾಂ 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 ಹಾಂ,
ಕೆಲಸ ಮಾಡ್ತಿದ್ದೀರಾ?
ಕೆಲಸ ಮಾಡ್ತೀವಿ.
ಏನು ಉಳುಮೆ ಮಾಡ್ತಿದ್ದೀರಾ, ಗಾಡಿ ಹೇಳ್ತಿದ್ದೀರಾ?
ಉಳುಮೆ ಗಾಡಿ ಎರಡು ಮಾಡ್ತೀವಿ.
ಎರಡು ಮಾಡ್ತಿದ್ದೀರಿ.
ಹಾಂ, ಇವೇ ಕೂಟ.
ಇವೇನಾ ಕೂಟ? ಹಾಂ ಹಾಂ. ಈಗ ಏನು ರೇಟ್ ಬಂದರೆ ಕೊಟ್ಬಿಡ್ತೀರಿ?
ನೋಡುವ ಸ್ವಾಮಿ ಇಲ್ಲಿ. ಹಾಂ, ಬಜಾರ್ ಹೆಂಗಾಯ್ತು ಹಂಗೆ ಬುದ್ಧಿ.
ಹಂಗೆ.
ಹಾಂ
ಹಾಂ ಹಾಂ. ಎಷ್ಟು ವರ್ಷದಿಂದ ಜಾತ್ರೆ ಬರ್ತೀರಿ ಚುಂಚನಕಟ್ಟೆಗೆ?
ಹಾಂ, ಏ ವಾ, ನಾವು ಆಲೆ ಸುಮಾರು ಒಂದು ಸುಮ್ಮನೆ ಬುದ್ಧಿ ಕಟ್ಕೊಂಡು ಬರ್ತಾವೆ.
ಅದು ಹೆಂಗೆ ಆವಾಗಲೂ ಇವಾಗಲೂ ಜಾತ್ರೆ?
ಈಗ ಒಂಥರ, ಆವಾಗಲೇ ಒಂಥರ.
ಹಾಂ, ಹೆಂಗೆ ಆವಾಗಲೂ ಇವಾಗಲೂ?
ಹಾಂ ಹಾಂ, ಇವಾಗ ಸರಿ.
ಇವಾಗ ಸರಿನಾ? ಯಾಕೆ ಇವಾಗ ರೇಟ್ ಜಾಸ್ತಿ ಆಗಿದೆ ಅಂತನಾ?
ಹಾಂ ಹಾಂ ಹಾಂ,
ಅವಾಗ ಹಾಂ, ಅವಾಗ ದನಗಳು ಜಾಸ್ತಿ ಇದ್ವಿ, ಕಮ್ಮಿ ಅವೆ ಅಷ್ಟೇ, ಅದಕ್ಕೆ ರೇಟ್ ಜಾಸ್ತಿ ಆಗಿದೆ.
ಆವಾಗ ಇಷ್ಟೇ ಅಲ್ಲಿ. ಹಾಂ ಹಾಂ, ಕಮ್ಮಿ ಕಮ್ಮಿ ಅಷ್ಟೆ. ಹಾಂ ಹಾಂ, ರೇಟ್ ಜಾಸ್ತಿ.
ಹಾಂ,
ಹಾಂ
ಓಕೆ. ಅಲ್ಲಿ ತೋರಿಸ್ಬಿಡಿ ನನಗೆ. ಅಲ್ಲಾಗಿಲ್ಲ, ಅಲ್ಲಿ ಬಿದ್ದಿದೆಯಲ್ಲ ಒಂದು ಏನದು?
ಹ್ಞೂ ಹ್ಞೂ, ಇಲ್ಲ ಇಲ್ಲ, ಬಿದ್ದಿಲ್ಲ ಬಿದ್ದಿಲ್ಲ ನೋಡಿ ಇಲ್ಲಿ.
ಓಕೆ ಓಕೆ.
ಕಂಡಲ್
ಕಿಂಡಿ ಕಿಂಡಿ
ಕಿಂಡಿ ಕಿಂಡಿ.
ಕಿಂಡಿ.
ಓಕೆ
ಯಾವುದು ಯೂಟ್ಯೂಬು ನಿಮ್ಮದು?
ಓಕೆ. ನಿಮ್ಮ ಸರಿ,
ಫೋನ್ ನಂಬರ್ ಹೇಳ್ಬಿಡಿ ಹಂಗೆ.
ಫೋನ್ ನಂಬರ್ ನಮ್ಗೆ ಗೊತ್ತಿಲ್ಲ.
ಸರಿ ಸರಿ.
ಇರಲಿ ಬಿಡಿ, ಇರಲಿ.
ಹಾಂ,
ನೋಡ್ರಿ, ಯಾವರು?
ನವಲೂರು ಧಾರವಾಡ ಅಂತಲೇ.
ಧಾರವಾಡ.
ಹಾಂ,
ಧಾರವಾಡದಿಂದ ಬಂದಿದ್ದು ಚುಂಚನಕಟ್ಟೆಗೆ.
ನಿನ್ನೆ ಎಂಟು ಗಂಟೆಗೆ ಬಂದೇವು ರೀ.
ನಿನ್ನೆ ಬಂದ್ರಾ?
ಹಾಂ
ಹೆಂಗೆ ನೋಡಿದ್ರ ದನಗಳನ್ನ?
ಹಾಂ, ದನಗಳು ನೋಡೀವಿ ರೀ.
ತೊಗೊಂಡಿದ್ದೀರಾ?
ಇನ್ನೂ ತೊಗೊಂಡಿಲ್ಲ ರೀ, ನೋಡಾಕತ್ತೀವಿ.
ಹೌದಾ?
ಹ್ಞೂ,
ಎಷ್ಟು ವರ್ಷದಿಂದ ಬರ್ತೀರಿ ಚುಂಚನಕಟ್ಟೆಗೆ?
ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದೇವೆ ರೀ.
ನಾಲ್ಕೈದು ವರ್ಷ ಬರ್ತಿದ್ದೀರಿ. ಇನ್ನು ಯಾವ ಥರ ಎತ್ಗಳು ತೊಗೊಂಡೋಗ್ತೀರಿ ನೀವು? ಕಲ್ಲ ಅಲ್ಲಾಗಿರವ ಇಲ್ಲ ಇವ
ಹಲ್ಲಾನ ಕರನ ಒಯ್ತೇವೆ ರೀ.
ಅಲ್ಲಾಗಿರೋ ತೊಗೊಂಡೋಗ್ತೀರಾ?
ಹಾಂ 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 ಹಾಂ, ಈ ಈ ಥರ ಕರ ತೊಗೊಂಡೋಗ್ತೀವಿ ರೀ.
ಇಲ್ಲ ಇಂಥ ಈ ಥರ ಸಣ್ಣ ತೊಗೊಂಡೋಗ್ತೀರಾ? ಈ ಥರ ತೊಗೊಂಡೋಗ್ತೀರಾ?
ಹಾಂ,
ಈಗ ಏನು ರೇಟ್ ಕೊಟ್ಟರೆ ತೊಗೊಂಡೋಗ್ತೀರಿ? ಎಷ್ಟಕ್ಕೆ ನಿಮ್ದು ಈಗ ಬೆಲೆ?
ಇವರು ಎರಡು ಇಪ್ಪತ್ತು ಹೇಳ್ತಾರೆ ರೀ ಸ್ವಾಮಿ.
ಹಾಂ,
ನಾವು ಒಂದು ಹತ್ತು ಇಪ್ಪತ್ತಾರು ಒಯ್ಬೇಕಂತ ವಿಚಾರ ಮಾಡೇವಿ ರೀ.
ಇವರು ಎರಡು
ಇಪ್ಪತ್ತು ಅಂತಾರೆ, ನಾವು ಒಂದು ಇಪ್ಪತ್ತಂತ ನಾವು ಅಂತೇವೆ.
ಒಂದು ಇಪ್ಪತ್ತಕ್ಕೆ ನೋಡ್ತೀರಿ.
ಹಾಂ, ಹತ್ತು ಹನ್ನೆರಡು ಜನ ಬಂದೇವೆ ರೀ.
ಹಾಂ, ಎಷ್ಟು ಜನ ಬಂದಿದ್ದೀರಿ ಅಲ್ಲಿಂದ ಈಗ? ಹೌದಾ? ಯಾ ಎಲ್ಲ ಒಂದೇ ಊರವರ ಇಲ್ಲ ಒಂದೇ ಊರವರು?
ಒಂದೇ ಊರವ್ರು ಬಂದೇವೆ ರೀ. ಹಾಂ,
ಸೊ ಒಬ್ಬೊಬ್ಬರು ಎಷ್ಟೆಷ್ಟು ತೊಗೊಂಡು ಹೋಗ್ತೀರಾ?
ಈ ಚುಂಚು
ಗೊಬ್ಬರ ಒಂದೊಂದು ಜೋಡಿ ರೀ.
ಒಂದೊಂದು.
ಒಂದೊಂದು ಜೋಡಿ.
ಹಾಂ, ಉಳುಮೆ ಉಳುಮೆ ಮಾಡಿ.
ಏ ಉಳುಮೆ ಮಾಡ್ತೀರಾ ಏನದು ನಿಮ್ಮ ಉಳುಮೆ ಮಾಡ್ತೀರಿ? ಏನೀಗ ಇಲ್ಲಿಂದ ತೊಗೊಂಡೋಗ್ತಿರಲ್ಲ, ಏನೋ ನಿಮ್ಮ ಕಡೆ ಅಲ್ಲಿ ಕಿಲ್ಲರಿ ಎತ್ಗಳಿದಾವೆ, ಅವು ಅದು ಬಿಟ್ಟು ಇಲ್ಲಿಂದ ತೊಗೊಂಡೋಗ್ತಿರಲ್ಲ, ಏನು ಕಾರಣ ಅಂತ?
ಅಂದ್ರೆ ಇದು ಕಸಿದನ ಶಾಣೆತನ ಹುಟ್ಟತೈತಿ ರೀ, ರೈತರ ಕೈಯಾಗ ಅನುಕೂಲ ಆಕೈತಿ ಅನ್ನೋ ಸಂಬಂಧ.
ಅನುಕೂಲ ಆಗುತ್ತೆ, ಅಗ್ಲ ಆಗುತ್ತೆ ಅಂದರೆ ಅವು ದೊಡ್ಡ ದನಗಳು ನಿಮ್ಮ ಕಿಲಾರಿ ಇವು
ಹಾಂ ಹಾಂ ಹಾಂ, ಹಗರ ಆಕೈತಿ ರೀ. ಹಾಂ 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 ಹ್ಞೂ ಹಾಂ ಹಾಂ, ಸುಲಭ ಆಕೈತಿ ರೀ.
ಎತ್ತರ ಆಗುತ್ತೆ, ಅಂದರೆ ಇವು ಸುಲಭ ಆಗುತ್ತೆ. ಓಕೆ, ಅಂದರೆ ಉಳುಮೆಗೆಲ್ಲ ಚೆನ್ನಾಗಿರುತ್ತೆ ಇವು, ಹಾಗಾಗಿ ಇಲ್ಲಿಂದ ತೊಗೊಂಡೋಗ್ತೀರಿ.
ಹಾಂ, ಚೆನ್ನಾಗಿ ಮಾಡೋದು. ಹೌದು ಹೌದು.
ಚುಂಚನಕಟ್ಟೆಗೆ ಎಷ್ಟು ನಾಲ್ಕೈದು ವರ್ಷದಿಂದ ಬಂದು ತೊಗೊಂಡೋಗ್ತೀರಿ ಇಲ್ಲಿ?
ಹಾಂ ಹಾಂ, ಆಯ್ತು ರೀ, ಆಯ್ತು.
ನೀವೆಷ್ಟು ವರ್ಷ ಬರ್ತಿದ್ದೀರಿ?
ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಬರ್ತೀವಿ ಸರ್ ಇಲ್ಲಿ.
ಹಾಂ ಹಾಂ. ಸರ್ ನಿಮ್ಮದೇ ಅವರು?
ನೆಲ್ಲಿಗೆರೆ ಮಳವಳ್ಳಿ ಪಕ್ಕ.
ಹಾಂ, ಮಳವಳ್ಳಿ ಪಕ್ಕ ಅಲ್ಲ ಇವ್ರದ್ದು?
ಮಳವಳ್ಳಿ ಪಕ್ಕ ನೆಲೆಗೆರೆ.
ನಮ್ದು ಧಾರವಾಡ.
ನಿಮ್ಮದು ಧಾರವಾಡ. ಓಕೆ ಓಕೆ ಇನ್ನೂ ಇನ್ನೂ ಒಂದು ದಿನ ತೊಗೊಂಡಿಲ್ಲ, ಇನ್ನೂ ಎರಡು ದಿನ ನೋಡ್ತೀರಾ?
ಇನ್ನೂ ತೊಗೊಂಡಿಲ್ಲ ರೀ. ಹಾಂ ಹಾಂ ಹಾಂ.
Okay, thank you. ಹಾಂ ಗೌಡ್ರಿ, ಯಾವ ನಿಮ್ಮದು?
ನಮ್ದು ಧಾರವಾಡ ರೀ.
ಧಾರವಾಡ.
ಹಾಂ ರೀ.
ಈಗ ಧಾರವಾಡದಿಂದ ಚುಂಚನಕಟ್ಟೆ ಬಂದಿದ್ದೀರಿ.
ಹಾಂ ರೀ,
ಓಕೆ, ಇದನ್ನು ನೋಡಿದ್ರ ದನಗಳು ಇದನ್ನ ಎತ್ತುಗಳು ಈಗ ತೊಗೊಂಡಿದ್ದೀರಿ ಇದನ್ನ?
ನೋಡಿದೇವೆ ರೀ. ಹಾಂ, ನೋಡೀವಿ. ಹ್ಞೂ,
ಏನ್ರಿ ಏನು ಏನಕ್ಕೆ ತೊಗೊಂಡು ಏನು ರೇಟ್ ಕೊಟ್ಟು ತೊಗೊಂಡ್ರಿ?
ನೋಡಾಕತ್ತೀವಿ ರೀ, ತೊಗೊಂಡಿಲ್ಲ ಇನ್ನೂ.
ಇನ್ನೂ ತಗೊಂಡಿಲ್ಲ,
ಇನ್ನೂ
ತೊಗೊಂಡಿಲ್ಲ, ನೋಡಕ್ಕೆ ಹೋಗ್ತೀರಿ.
ನೋಡ್ತಿದ್ದಾರೆ.
ತೊಗೊಂಡಿಲ್ಲ. ಹಾಂ ರೀ.
ಈಗ ಏನು ನೋಡ್ತೀರಿ ಈಗ ದನಗಳಲ್ಲಿ ಈಗ ನೀವೀಗ?
ಸುಳಿ, ಕಾಲು, ಕಿವಿ, ಕೋಡಿನ ಕೊಂಬಿನ ಗಡ್ಡಿ, ಆ ಕಾಲಾಗೆಲ್ಲ ಸುದ್ದ ಅದಾವಿಲ್ಲೋ, ಸುಳಿ ಸರಿ ಅದಾವಿಲ್ಲೋ ಎಲ್ಲ ನೋಡ್ತೀವಿ.
ಹಾಂ ಓಕೆ. ಈಗ ನಿಮ್ಮ ಕಡೆ ಕಿಲಾರಿ ದನಗಳಿದಾವೆ, ಅದು ಬಿಟ್ಟು ಇಲ್ಲಿ ಚುಂಚನಕಟ್ಟೆ ಬಂದು ತೊಗೊಂಡೋಗೋದು ಏನು ಕಾರಣ?
ಹಾಂ, ಅದಾವೆ ರೀ.
ಹಳ್ಳಿ ಕಡೆ ತೊಗೊಂಡೋಗೋಕೆ?
ಈ ಕಡೆಯಿಂದನೇ ಒಯ್ತೀವಿ ರೀ ನಾವು ದನ.
ಅಲ್ಲ, ಈ ಕಡೆಯಿಂದ ಹೋಯ್ತೀರಿ.
ಹಾಂ ರೀ.
ಈಗ ಅಲ್ಲಿ ನಿಮ್ಮ ಹತ್ರ ಕಿಲ್ಲ ಕಿಲ್ಲರಿ ದನಗಳು ಇದಾವ ಅಲ್ಲಿ ಅಲ್ಲಿ?
ಇಲ್ಲ ರೀ, ಇದು ಇದೇ ಟೈಪ್ ರೀ, ಇದೇ ಟೈಪ್ ರೀ ನಮ್ಮ ಕಡೆನೂ.
ಹಾಂ, ಇದೇ ಟೈಪ್ ನಿಮ್ಮ ಕಡೆನಾ?
ಹಾಂ, ಇದೇ ಟೈಪ್.
ಇಲ್ಲೂ ಹಳ್ಳಿ ಕರೆ ಇರೋದು, ಇಲ್ಲಿಂದನೇ ಅವರು ಜಾಸ್ತಿ ತಗೋ.
ಇಲ್ಲಿಂದನೇ ಒಯ್ತೀವಿ ರೀ ನಾವು.
ಓಕೆ.
ಹಾಂ ರೀ.
ಈಗ ಎಷ್ಟು ವರ್ಷದಿಂದ ಬರ್ತೀರಿ ಚುಂಚನಕಟ್ಟೆಗೆ?
ಒಂದು ಭಾಳ ದಿನ ಆತು ರೀ, ನಾಲ್ಕೈದು ವರ್ಷ ಯಾಕೆ, ಹದಿನೈದು ವರ್ಷದ ಮ್ಯಾಲೆ ಆತು ರೀ.
ಹದಿನೈದು ವರ್ಷದಿಂದ ಬರ್ತಾಯಿದ್ದೀರಿ.
ಹಿಂದೆ ನಮ್ಮ ಹಿರಿಯರು ಬರ್ತಿದ್ರು ರೀ.
ಓಕೆ. ಈಗ ಏನು ರೇಟು? ಈಗ ಸಣ್ಣ ಕರುಗಳು ತೊಗೊಂಡು ಹೋಗ್ತೀರಲ್ಲ, ದೊಡ್ಡ ತೊಗೊಂಡು ಹೋಗ್ತೀರಾ ನೀವು?
ಈ ಈ ಮಠದ್ದು ಹೋಯ್ತೀವಿ ನೋಡಿರಿ.
ಈ ಮಟ್ಟದ್ದು ಅಂದರೆ ಎರಡಲ್ಲಾಗಿರೋ ನಾಲ್ಕಲ್ಲಾಗಿರವ?
ಆರಲ್ಲಿ, ಎರಡಲ್ಲಿ, ಆರಲ್ಲಿ, ನಾಲ್ಕಲ್ಲಿ ರೀ ಬಾಯಿ ಮಾಡಿದ್ದು.
ಓಕೆ. ಈಗ ಏನು ಈಗ ಏನು ಬೆಲೆಗೆ ಅಂದರೆ ಏನು ಬೆಲೆಗೆ ಕೊಡ್ಕೊಂಡು ಹೋಗ್ತೀರಿ ಇಲ್ಲಿಂದ ನೀವು?
ಈಗ ನಾವು ಮೊದಲು ತೊಗೊಂಡು ಹೋಗ್ತೀವಲ್ಲ ರೀ, ಆ ರೇಟಿಗೆ ಈ ರೇಟಿಗೆ ಭಾಳ ಈ ವರ್ಷದ.
ಇರಲಿ, ವರ್ಷ ವರ್ಷ ರೇಟ್ ಜಾಸ್ತಿ ಆಗಿರುತ್ತೆ.
ಹಾಂ ರೀ.
ಇವಾಗ ನಿಮ್ಮದು ಅವರೇಜ್ ಬೆಲೆ ಏನು ಅಂತ
ಇವ್ರು ಇನ್ನೂ ನೋಡ್ಬೇಕು ರೀ, ಇನ್ನೂ ವ್ಯಾಪಾರ ಮಾಡಿಲ್ಲ ರೀ ಇನ್ನೂ.
ಇನ್ನೂ ನೋಡಬೇಕು. ಈಗ ಇದಕ್ಕೇನು ಬೆಲೆ ಹೇಳ್ತೀರಿ ಈ ದನಗಳಿಗೆ?
ಇದಕ್ಕೆ ಅವರು ಎರಡು ಇಪ್ಪತ್ತು ಹೇಳ್ಯಾರ ಈಗ ಅವ್ರು.
ಎರಡು ಇಪ್ಪತ್ತೈದು ಹೇಳಿದೆ, ಇಪ್ಪತ್ತೈದು ಹೇಳಿದ್ದೀವಿ.
ಎರಡು ಇಪ್ ಎರಡು ಇಪ್ಪತ್ತೈದು ಹೇಳ್ತಿದ್ದಾರೆ.
ಇಪ್ಪತ್ತೈದು ಹೇಳ್ಯಾರ.
ಈಗ ನಿಮ್ಮ ಒಂದು ಬೆಲೆ ಏನು ಹೇಳ್ತಿದ್ರಿ ನೀವು ಅಂತ?
ಅದು ಎರಡು ಇಪ್ಪತ್ತೈದು ಹೇಳಿದ್ದೀವಿ.
ನೀವು ಹೇಳ್ತಿದ್ದೀರಿ ಎರಡು ಇಪ್ಪತ್ತೈದು, ಅವ್ರೇನು ಕೇಳ್ತಿದ್ದಾರೆ ಗೌಡ್ರು?
ಅವ್ರು ಇನ್ನೂ ಕೇಳಿಲ್ಲ, ವ್ಯಾಪಾರ ಗೊತ್ತಿಲ್ಲ.
ಇನ್ನೂ ವ್ಯಾಪಾರ ಹೇಳಿಲ್ಲ.
ಹ್ಞೂ,
ಓಕೆ. ಈಗ ಇಲ್ಲಿಂದ ತೊಡಗಿ ನೀವು ಎಷ್ಟು ವರ್ಷ ಸಾಕ್ತೀರಿ ನೀವು ಅಲ್ಲಿ?
ನಾವು ಸಾಕಿರೋರು, ಅವರು ತಗೋತಾರೆ.
ಅವು ಚಲೋ ಹೊಂಟ್ರೆ ಅವು ಮುಪ್ಪಾಗೋ ಮಟನೂ ಹೊಡ್ಕೊಂತೀವಿ ರೀ.
ಮುಪ್ಪಾಗ ಮಟ್ಟ ನೋಡ್ಕೋತೀರಿ.
ಹಾಂ ರೀ.
ಅದು ನೀವು ಅಲ್ಲಿ ಅಲ್ಲೇನು ಬದಲಾಯಿಸಲ್ಲ ನೀವು?
ಇಲ್ಲ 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 ರೀ.
ಓಕೆ.
ಅವು ಗಳಕ್ಕೆ ಚಲೋ ಹೊಂಟ್ರಿ, ಅವು ಇದಾಗೋ ಮಟನು.
ಹಾಂ. ಈಗ ಈಗ ಇಲ್ಲಿ ಎಷ್ಟು ಜೊತೆ ತೊಗೊಂಡಿದ್ದೀರಿ ಆಲ್ರೆಡಿ ನೀವು? ಇಲ್ಲ, ಇನ್ನೂ ಒಂದು ಜೊತೆ ತೊಗೊಂಡಿಲ್ವಾ?
ಈಗ ತೊಗೊಂಡಿಲ್ಲ ರೀ ಇನ್ನು.
ಇವತ್ತು ನೋಡ್ತಿದ್ದೀರಿ. ಎಷ್ಟು ದಿನ ಆಯ್ತು ಬಂದು ನೀವು?
ಹಾಂ, ಇವತ್ತು ಬೆಳಿಗ್ಗೆ ಬಂದೇವೆ.
ಇವತ್ತು ಬೆಳಿಗ್ಗೆ ಬಂದಿದ್ದೀರಿ. ಓಕೆ. ಈಗ ನಿಮ್ಮ ಕಡೆ ಯಾವ ಯಾವ ಥರ ಜಾತ್ರೆ ನಡೆಯುತ್ತೆ ಈ ನಮ್ಮ ಚುಂಚನಕಟ್ಟೆ ಥರ ನಿಮ್ಮ ನಿಮ್ಮ ಸೈಡಲ್ಲಿ?
ದನದ ಪೇಟೆ ನಡೆಯಂಗಿಲ್ಲ ರೀ, ಧಾರವಾಡ ಹುಬ್ಳಿ ಮಾರ್ಕೆಟ್ ಐತೆ ರೀ.
ಮಾರ್ಕೆಟ್ ಅಷ್ಟೇ, ದನಗಳ ಜಾತ್ರೆ ನಡೆಯಲ್ಲ.
ಹಾಂ ರೀ. ಇಲ್ಲ ಇಲ್ಲ ರೀ.
ಓಕೆ. ಹೆಂಗೆ ಸರ್, ಹೊಸದಾಗಿ ಹುಡುಗರು ನೀವು ಯುವಕರು ಬಂದಿದ್ದೀರಿ, ಹೆಂಗೆ ಚುಂಚನಕಟ್ಟೆ ಜಾತ್ರೆ?
ತುಂಬ ಚೆನ್ನಾಗಿ ನಡೀತೈತೆ ಈ ವರ್ಷ.
ಓಕೆ.
ಇವು ನಿಲ್ಲಿಸ್ಬಿಟ್ಟಿದ್ರು, ಪ್ರೈಸ್ ಎಲ್ಲ ನಿಲ್ಲಿಸಿಬಿಟ್ಟಿದ್ರು. ಈ ವರ್ಷ ಪ್ರೈಸು ಐತೆ ಅಂತ ಹೇಳ್ತಿದ್ದಾರೆ.
ಹ್ಞೂ. ನಿಮಗೂ ಹಳ್ಳಿ ಕರೆದ ಮೇಲೆ ಕ್ರೇಜ್ ಇದೆಯಾ?
ಹೌದು.
Okay, thank you sir.
ಇಲ್ಲಿ ಗಾವಲಪಾಲ ನಮ್ಮ ಹೊಸ ಕಡೆಗೆ ಆ ನಾನು ಹೋಗಿ ದುಡ್ಡು ತಗೊಬರಕ್ ಹೋಗೋಣ ಮನೆ ತಗೋನೆ.
ಯಾವ ನಿಮ್ಮದು?
ದೊಡ್ಡಕೊಪ್ಲು.
ದೊಡ್ಡಕೊಪ್ಪಲು.
ಹಾಂ, ಇವು ಒಂದೂವರೆ ಲಕ್ಷ.
ಏನು ರೇಟು? ಒಂದೂವರೆ ಲಕ್ಷ.
ಹಾಂ, ಇವು ಬಾಚಳ್ಳಿ.
ಎಲ್ಲಿವು? ಪಾಚಳ್ಳಿ.
ಬಾಚಳ್ಳಿ ತಂದು
ಎಂತ ರೇಟ್ ತೊಗೊಂಡಾಯ್ತಾ ಏನು ತೊಗೊಂಡಿದ್ದೀರಾ?
ತಗೊಂಡಾಯ್ತು ತಗೊಂಡಾಯ್ತು.
ತೊಗೊಂಡಾಯ್ತಾ? ಹಾಂ ಹಾಂ. ಎಷ್ಟು ತಿಂಗಳು ಕರ್ಗಳಿವು?
ಇವ ಒಂದು ವರ್ಷದ ಒಂದು ಮುಕ್ಕಾಲು ವರ್ಷ.
ಒಂದು ಮುಕ್ಕಾಲು ವರ್ಷ.
ಹಾಂ,
ಹ್ಞೂ. ಕೆಲಸ ಕೆಲಸ ಅಂದರೆ ನುಗ್ಗ ಹಾಕೋರ?
ಹಾಕಿವಿ, ಒಳಗೆಲ್ಸ ಮಾಡೀವಿ.
ಹಾಂ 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 ಹಾಂ.
ರೈತರು ನಾವು, ರೈತರು.
ಏ ನಿಮ್ಮ ಹತ್ರ ಯಾರು ಸಾವಿರ ತೊಗೊಂಡಿರೋದಾ ಸಾಬ್ರು?
ಹಾಂ, ಸಾಹೇಬ್ರು ತಗೊಂಡಿರೋದು.
ಹಾಂ ಹಾಂ. ಸಾಬ್ರೆ ತೊಗೊಂಡಿದ್ದೀರಾ ನೀವು?
ಹಾಂ, ನಾವು ತೊಗೊಂಡಿವಣ್ಣ.
ಎಷ್ಟು ಕೊಟ್ರಿ?
ಒಂದು ಐವತ್ತೈದು.
ಒಂದು ಐವತ್ತೈದು. ಹಾಂ ಹಾಂ. ಏ ನೀವೇನು ಹಿಡ್ಕೊಳ್ತೀರಾ ಏನು ಕೊಟ್ಬಿಡ್ತೀರಾ ಆಮೇಲೆ?
ಇಲ್ಲ, ಸಾಕ್ತೀವಿ.
ಸಾಕ್ತೀರಾ?
ಬಂದರೆ ಕೊಡ್ತೀವಿ, ಸಾಕ್ತೀವಿ.
ಹಾಂ ಹಾಂ ಹಾಂ.
ಯಾವ ಊರು ನಿಮ್ಮದು?
ಕಿತ್ತೂರು.
ಕಿತ್ತೂರು. ಚೆನ್ನಾಗವೆ.
ಹಾಂ, ಆಯ್ತು.
ಎಷ್ಟು ನೀವು ಎಲ್ಲಿ ತಂದಿದ್ದು?
ನಾವು ಇಲ್ಲಿ ಬಾಚಳ್ಳಿ, ಸಾಲಿಗ್ರಾಮದ ಪಕ್ಕ.
ಮಾತಳ್ಳಿ, ಓಕೆ. ಹೆಂಗೆ ಜಾತ್ರೆ ವರ್ಷ ಚುಂಚನಕಟ್ಟೆ ಜೋರಾ?
ಬಾ ಭಾರಿ ಚೆನ್ನಾಗಿ ನಡೀತಾ ಇದೆ ಸರ್.
ಚೆನ್ನಾಗಿ ನಡೀತಿದೆಯಾ?
ಹೌದು, ಚೆನ್ನಾಗಿ ಆಯ್ತಾ ಇದೆ ಸರ್.
ವ್ಯಾಪಾರ ಎಲ್ಲ ಚೆನ್ನಾಗ್ತಿದೆಯಾ? ಹಾಂ ಹಾಂ. Okay, thank you.
Thank you sir.
ಏನು ನಿಮ್ಮ ಹೆಸರು?
ರಾಮೇಗೌಡ.
ರಾಮೇಗೌಡ. ಏನು ರೇಟ್ ಎತ್ಕೊಳ್ಳಿವು?
ಇವು ಎರಡು ಲಕ್ಷ.
ಎರಡು ಲಕ್ಷ. ಅಲ್ಲೋ ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ.
ಹೆಂಗೆ ಜಾತ್ರೆ ಈ ವರ್ಷ ಚೆನ್ನಾಗಿ ನಡೀತಿದ್ಯಾ?
ಪರವಾಗಿಲ್ಲ,
ಸಂಜೆ ಜಾತ್ರೆ ಬರ್ತಾ ಇರ್ತೀರಾ ವರ್ಷ ವರ್ಷಕ್ಕೂ?
ಹ್ಞೂ, ಬರ್ತಾರೆ, ಬರ್ತಾ ಇರ್ತೇವೆ.
ಓಕೆ, ಬರ್ತಾ ಇರ್ತೀರಾ? ಹಾಂ ಹಾಂ.
ಯಾರಾದರೂ ಕೇಳಿದ್ರಾ?
ಕೇಳವ್ರೆ.
ಎಷ್ಟಕ್ಕೆ?
ಒಂದು ತೊಂಬತ್ತು ಗಂಟೆ ಕೇಳಿದ್ರು.
ಒಂದು ತೊಂಬತ್ತು ಕೇಳಿದ್ರಾ?
ಒಂದು ತೊಂಬತ್ತು.
ನೀವು ಎರಡೂವರೆ ಹೇಳ್ತಿದ್ದೀರಾ? ಎರಡು ಕಾಲು. ಹಾಂ ಹಾಂ. ಅವೇನು ರೇಟ್ ಅವು?
ಒಂದು ತೊಂಬತ್ತೈದು.
ಒಂದು ತೊಂಬತ್ತೈದು. ಇದೇನಾ ಸ್ಟ್ರಾಂಗ್ ಇದು? ಆಯಾ
ಸ್ವಲ್ಪ ಸ್ಟ್ರಾಂಗ್ ವಾಸ್ತಾಗಿದೆ ಬಂದ್ರೆ.
ಬೇರ್ತದಾ?
ಇಲ್ಲ, ಕೋಪ ಜಾಸ್ತಿ.
ಹಾಂ, ಕೋಪ ಜಾಸ್ತಿಯಾ? ಓಕೆ
ಮತ್ತು ಪ್ರಭುಗೌಡ ಅಂತ, ನಾವು ಪ್ರಿಯಾಬನ್ ತಾಲೂಕು.
ಓಕೆ. ಹಾಂ
ಇದು ಹಿಂದಿನಿಂದ ಕೂಡ ಈ ಚುಂಚನಕಟ್ಟೆ ಜಾತ್ರೆ ಅನ್ನೋದು ಭಾಳ ಪ್ರಶಸ್ತವಾಗಿ, ಭಾಳ ಜೋರಾಗಿ ಎಲ್ಲ ಬ್ಯಾಂಡು ದಿಂಗ್ರಮಲ್ಲಿ ಎಲ್ಲ ಭಾರಿ ಇದು ವರ್ಷ ಮಾಡಿ ಹಿಂದಿಂದ ಮಾಡ್ಕೊಂಡು ಬರ್ತಿದ್ರು.
ಹಾಂ. ಹ್ಞೂ
ಮಧ್ಯ ಕೊರೋನಾ ಅಂದಾಗ ಬಂದಾಗ ಸ್ವಲ್ಪ ನಿಲ್ಲಿಸಿದ್ರು.
ಹ್ಞೂ
ಈ ವರ್ಷವೂ ಕೂಡ ಸ್ವಲ್ಪ ಗಂಟು ರೋಗ ಅದು ಇದು ಇದೆ, ಜಾತ್ರೆ ನಡೆಯಲ್ಲ ಅಂತ ಹೇಳಿದ್ರು.
ಹ್ಞೂ
ಆಗ ನಮ್ಮ ಶಾಸಕರು ಈ ನಮ್ಮ ರವಿಶಂಕರ್ಗೆಲ್ಲ ಹೋಗಿ ಎಲ್ಲ ಹೇಳಿ, ಹಾಗೆ ಸಿದ್ದರಾಮಯ್ಯನವ್ರಿಗೆಲ್ಲ ಹೇಳಿ, ಹಿಂದಿನಿಂದ ಕಟ್ಟಿದಂಥ ಜಾತ್ರೆ, ಈ ಜಾತ್ರೆ ಚೆನ್ನಾಗಿ ನಡೀತದೆ, ಅದನ್ನು ನಿಲ್ಲಿಸಬೇಡಿ, ಹಂಗೆ ನಿಂತೋಗ್ಬಿಡ್ತದೆ ಅಂತ ಹೇಳಿ ಈ ಜಾತ್ರೆನ ಮತ್ತೆ ಜಾತ್ರೆ ಕಟ್ಟುವಂಗೆ ಮಾಡಿ ಇದನ್ನು ಈ ಜಾತ್ರೆ ಇವತ್ತು ಉದ್ಭವವಾಗಿ ಭಾಳ ಚೆನ್ನಾಗಿ ಇವತ್ತು ಜಾತ್ರೆ ದನ ಸೇರಿದ್ದಾವೆ.
ಹ್ಞೂ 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 ಓಕೆ.
ನಮಗೂ ಜಾತ್ರೆ ಇದ್ದ ಖುಷಿ.
ಹ್ಞೂ
ಈ ದನಕರುಗಳು ಹಿಂದಿಂದ ಕಟ್ತೋರು, ಅದರಿಂದ ನಮ್ಗೆ ಭಾಳ ಹೆಮ್ಮೆ ಆಯಿತು.
ಹ್ಞೂ ಹ್ಞೂ ಹಿಂಗೆ ವ್ಯಾಪಾರ ಎಲ್ಲ ಜೋರ ಈ ವರ್ಷ ಚೆನ್ನಾಗಿ ನಡೀತದೆಯಾ?
ವ್ಯಾಪಾರ ಸ್ವಲ್ಪ ತಗ್ಗಲ್ಲೂ ಅದೇ, ಅಪ್ಪಲ್ಲೂ ಇದೆ, ಒಂದೇ ರೇಟ್ ಅಲ್ವಲ್ಲ.
ಹಾಂ ಹಾಂ ಹಾಂ
ಆಯಾ ಈಗ ಈ ರಾಸುಗಳಿಗೆಲ್ಲ ಭಾರಿ ಬೇಡಿಕೆ, ಇವು ತಗೊಳ್ಳೋರೇ ಬೇರೆ.
ಹಾಂ ಹಾಂ.
ಈಗ ಸಣ್ಣ ಪುಟ್ಟ ಅವ್ರಿಗೆ ಆಗೋವಂಥವು ತಗೊಳ್ಳೋವು ಬೇರೆ, ಅದು ಜಾಸ್ತಿನೂ ಆಗಿರ್ತದೆ, ಕಡಿಮೆನೂ ಆಗಿರ್ತದೆ.
ಹ್ಞೂ ಹ್ಞೂ
ಅಂತೂ ಜಾತ್ರೆ ಅಂದರೆ ಜಾತ್ರೆನೇ ತಾನೇ.
ಹ್ಞೂ. ಓಕೆ, thank you ಗೌಡ್ರೆ.